ನಿಮ್ಮ ದಿನಚರಿ ತಪ್ಪಾಗಿ ಹೋದರೆ ಆರೋಗ್ಯ ಸಂಪತ್ತು ನಷ್ಟವಾಗೋದು ಖಂಡಿತ. ಆದರೆ ನಿಮ್ಮ ಆಹಾರದ ಕಾಳಜಿ ನೀವೇ ಇಟ್ಕೊಳ್ಬೇಕು. ಹೇಗೆ ಗೊತ್ತಾ? ಇವತ್ತು ನಾನು ನಿಮಗೆ ಪೋಷಕಾಂಶಗಳು, ಆಹಾರ ಪ್ಲ್ಯಾನ್ ಮತ್ತು ಆರೋಗ್ಯದ ಸೂಪರ್ ಟಿಪ್ಸ್ ಕುರಿತು ಪೂರ್ಣ ಮಾಹಿತಿ ಕೊಡ್ತೀನಿ. ಈ ವಿಡಿಯೋ ನೋಡಿ ನಿಮ್ಮ ಆರೋಗ್ಯದತ್ತ ಒಮ್ಮೆ ಗಮನ ಕೊಡಿ. Vital vibes ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ಕಾವ್ಯ. ಪೋಷಕಾಂಶಗಳ ಮಹತ್ವ. ನಮ್ಮ ದೇಹ ಇಷ್ಟು ಚೆನ್ನಾಗಿ ಕೆಲಸ ಮಾಡೋಕೆ ಏನು ಬೇಕು ಗೊತ್ತಾ? ನಮ್ಮ ದೇಹಕ್ಕೆ ಆಧಾರ ಸಿಗುವ ಐದು ಪೋಷಕಾಂಶಗಳು. ಮೊದಲನೆಯದು protein, second carbohydrate, third fat, fourth vitamin, fifth mineral. Protein ಸ್ನಾಯು ಶಕ್ತಿಗಾಗಿ ಬಹಳ ಮುಖ್ಯ. ಕೂದಲು, ಚರ್ಮ, ಮೂಳೆ ಮತ್ತು ಹಾರ್ಮೋನ್ಗಳ ಸಮತೋಲನದಲ್ಲಿ ಸಹಕಾರಿ. ಪ್ರೋಟೀನ್ ಸಿಗೋದು ಬೀನ್ಸ್, ಕಾಳು, ಮೊಟ್ಟೆ, ಹಾಲು, ಕಡಲೆ ಹಿಟ್ಟು ಇದರಲ್ಲಿ ಹೆಚ್ಚಾಗಿ ಇರುತ್ತದೆ. ಕಾರ್ಬೋಹೈಡ್ರೇಟ್ ಶಕ್ತಿ ಹೆಚ್ಚಿಸೋದು, ದೇಹ ಚುರುಕಾಗಿರೋದು ಇದರ ಕಾರ್ಯ. ಒಳ್ಳೆ ಕಾರ್ಬೋಹೈಡ್ರೇಟ್ ಬ್ರೌನ್ ರೈಸ್, ಜೋಳ, ರಾಗಿ, ಮೆಂತೆ ಸೊಪ್ಪು ಇದರಲ್ಲಿ ಹೆಚ್ಚಾಗಿ ಇರುತ್ತದೆ. ಫ್ಯಾಟ್ ಶರೀರಕ್ಕೆ ಬೇಕಾದ ಪೋಷಕಾಂಶ ಆಗಿದ್ದು ಕೊಲೆಸ್ಟ್ರಾಲ್ ಸಮತೋಲನ ಮಾಡುತ್ತದೆ. ಒಳ್ಳೆ ಕೊಬ್ಬುಗಳು ಒಣ ಹಣ್ಣುಗಳಲ್ಲಿ, ಅವಕಾಡೊ, ಮುಂಗಾ ಎಣ್ಣೆಯಲ್ಲಿ ಹೆಚ್ಚಿಗೆ ಇರುತ್ತದೆ. ವಿಟಮಿನ್ ರೋಗ ನಿರೋಧಕ ಶಕ್ತಿ, ದೇಹದ ಬೆಳವಣಿಗೆಗೆ ಮತ್ತು ಚರ್ಮದ ಹೊಳಪಿಗೆ ತುಂಬ ಮುಖ್ಯ. ಇದು ವಿಟಮಿನ್ ಪುದೀನ ಮತ್ತು ಹಸಿರು ತರಕಾರಿಗಳಲ್ಲಿ, ಹಣ್ಣುಗಳಲ್ಲಿ ಹೆಚ್ಚಾಗಿ ಇರುತ್ತದೆ. ಮಿನರಲ್ ಮಿನರಲ್ ಎಲುಬುಗಳ ಶಕ್ತಿ ಮತ್ತು ದೇಹದ ಸಮತೋಲನ ನಿರ್ವಹಣೆಗೆ ತುಂಬ ಮುಖ್ಯವಾದದ್ದು. ಇದು ಬಾದಾಮಿ, ಕಾಯಿ ಬೀಜಗಳು, ಸಬ್ಬಸಿಗೆ ಸೊಪ್ಪು ಇದರಲ್ಲಿ ಹೆಚ್ಚಾಗಿ ಇರುತ್ತದೆ. ದಿನದ ಪೋಷಕಾಂಶ ನಾವು ತಗೊಳ್ಳುವ ಪ್ರತಿಯೊಂದು ಆಹಾರದಲ್ಲಿ ಇರಬೇಕು. ಒಳ್ಳೆಯ ಆರೋಗ್ಯಕ್ಕೆ ಈ ಟಿಪ್ಸ್ ಮಾಡಲೇಬೇಕು. ಫಾಸ್ಟ್ಫುಡ್ ಮೊದಲು ಮನೆಯ ಊಟ ಆಯ್ಕೆ ಮಾಡಿಕೊಳ್ಳಿ. ಹಸಿರು ತರಕಾರಿಗಳನ್ನು ವಾರದಲ್ಲಿ ನಾಲ್ಕು ದಿನ ಸೇವಿಸೋದು ಒಳ್ಳೆಯದು. ಮನೆಯ ಪಲ್ಯ ಸೇವಿಸ್ತೀರಾ, ಅದಕ್ಕೆ ಕೊಂಚ ಮೆಂತೆ ಎರೆದು ನೋಡಿ, ಇದು ಶಕ್ತಿಯನ್ನು ಹೆಚ್ಚಿಸುತ್ತದೆ. ಸಕ್ಕರೆ ಸೇವನೆ ಕಡಿಮೆ ಮಾಡಿ. ದಿನಕ್ಕೆ ಕನಿಷ್ಠ ಮೂರು ಲೀಟರ್ ನೀರು ಕುಡಿಯಿರಿ. ಇದು ದೇಹ ಶುದ್ಧೀಕರಣಕ್ಕೆ ಸಹಕಾರ ಮಾಡುತ್ತೆ. ನಿಮ್ಮ ಆರೋಗ್ಯ ಕಾಪಾಡೋಕೆ ಈ ಐದು ಸೂಪರ್ ಟ್ರಿಕ್ಸ್ ಮಿಸ್ ಮಾಡಬೇಡಿ. ಪ್ರತಿದಿನ ಮೂವತ್ತು ನಿಮಿಷ ವ್ಯಾಯಾಮ ಮಾಡಿ. ಬೆಳಗ್ಗೆ ಎದ್ದ ಕೂಡಲೇ ಎರಡು ಲೋಟ ಬಿಸಿ ನೀರು ಕುಡಿಯಿರಿ. ಹಸಿರು ತರಕಾರಿಗಳು ಯಾವಾಗಲೂ ನಿಮ್ಮ ಪ್ಲೇಟಿನಲ್ಲಿಯೇ ಇರಬೇಕು. ಮನಸ್ಸು ಸದಾ ಶಾಂತ ಇರೋಕೆ ಧ್ಯಾನ, ಪ್ರಾಣಾಯಾಮ ಅಭ್ಯಾಸ ಮಾಡಿ. ನಿಮ್ಮ ಮನೆಯಲ್ಲಿ ಯಾರು ಫಿಟ್ ಆಗಬೇಕಂತ ನೋಡ್ಕೊಳ್ತೀರಾ? ಇಂಥ ಟಿಪ್ಸ್ ಇವರಿಗೂ ಶೇರ್ ಮಾಡಿ. Vital vibes ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಒತ್ತಿ. ಆರೋಗ್ಯಕರ ಜೀವನ ನಿಮ್ಮದಾಗಲಿ, ಶುಭವಾಗಲಿ.